ರಾಮದುರ್ಗ ನೀರಿನ ಬಿಲ್ ಏರಿಕೆ ಖಂಡಿಸಿ ಪ್ರತಿಭಟನೆಯ ಎಚ್ಚರಿಕೆ. ರಾಮದುರ್ಗ ಪುರಸಭೆ ವ್ಯಾಪ್ತಿಯಲ್ಲಿ ನೀರಿನ ಬಿಲ್ ದಿಢೀರ್ ಏರಿಕೆ. ಮೀಟರ್ ಅಳವಡಿಸದೆ ಮೀಟರ್ ದರ ವಸೂಲಿ ಮಾಡುತ್ತಿರುವುದಕ್ಕೆ ಸಾರ್ವಜನಿಕರ ಆಕ್ರೋಶ. ಸಮಸ್ಯೆ ಬಗೆಹರಿಯದಿದ್ದರೆ ಪುರಸಭೆಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ನೀರಿನ ಬಿಲ್ ಏರಿಕೆ ವಿಚಾರವಾಗಿ ಸಾರ್ವಜನಿಕರು ಹಾಗೂ ಪುರಸಭೆ ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಯಮಗಳ ಉಲ್ಲಂಘನೆ ಮಾಡಿ ಸಾರ್ವಜನಿಕರಿಗೆ ಹೊರೆಯಾಗುವಂತೆ ಬಿಲ್ ವಿಧಿಸಲಾಗುತ್ತದೆ ಎಂಬ ಆರೋಪ ಕೇಳಿಬಂದಿದೆ. ರಾಮದುರ್ಗದ ಪುರಸಭೆ ವ್ಯಾಪ್ತಿಯಲ್ಲಿ ಈ ಹಿಂದೆ ಕನಿಷ್ಠ ಎಂಬತ್ತು ರೂಪಾಯಿ ನೀರಿನ ಬಿಲ್ ಇತ್ತು. ಆದರೆ ಕಳೆದ ಎರಡು ತಿಂಗಳಿನಿಂದ ಯಾವುದೇ ಮುನ್ಸೂಚನೆ ಇಲ್ಲದೆ ನಾಲ್ಕುನೂರರಿಂದ ಎಂಟುನೂರು ರೂಪಾಯಿಗಳವರೆಗೆ ಬಿಲ್ ವಿಧಿಸಲಾಗುತ್ತಿದೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಸ್ಥಳೀಯ ಮುಖಂಡರು ಹಾಗೂ ಪುರಸಭೆ ಸದಸ್ಯರು, ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಇಪ್ಪತ್ತೇಳು ವಾರ್ಡ್ಗಳಿಗೂ ಮೀಟರ್ ಅಳವಡಿಸಿದ ನಂತರವಷ್ಟೇ ಮೀಟರ್ ದರ ವಿಧಿಸಬೇಕೆಂದು ನಿರ್ಣಯಿಸಲಾಗಿತ್ತು. ಆದರೆ ಅಧಿಕಾರಿಗಳು ಮೀಟರ್ ಅಳವಡಿಸದೆ ನೇರವಾಗಿ ಹೆಚ್ಚಿನ ದರ ವಿಧಿಸುತ್ತಿದ್ದಾರೆ ಎಂದು ದೂರಿದ್ದಾರೆ. ಕೆಲವು ಭಾಗಗಳಲ್ಲಿ ನೀರು ಸರಿಯಾಗಿ ಪೂರೈಕೆಯಾಗದಿದ್ದರೂ ಹೆಚ್ಚಿನ ಬಿಲ್ ಬರುತ್ತಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಧಿಕಾರಿಗಳು ಈ ಕೂಡಲೇ ಈ ಕ್ರಮವನ್ನು ಕೈಬಿಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪುರಸಭೆಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಅವರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನೇಕಾರ ಸಮಾಜದ ಮುಖಂಡರಾದ ಶಂಕರಣ್ಣ ಮುರುಡಿ, ಏಕನಾಥ್ ಕೊನ್ನೂರ್, ಪಿಆರ್ ಸುಳಿಬಾವಿ, ನಾಮದೇವ್ ಸೂರಿ, ಪುರಸಭೆ ಮಾಜಿ ಅಧ್ಯಕ್ಷ ಶಂಕರಣ್ಣ ಬೆನ್ನೂರ್, ಮಾಜಿ ಉಪಾಧ್ಯಕ್ಷರುಗಳಾದ ನಾಗರಾಜ್ ಕಟ್ಟಿಮನಿ, ಸರಿತಾ ಧೂತ್ ಸೇರಿದಂತೆ ನೇಕಾರಪೇಟೆಯ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸಾಜಿದ್ ಇನಾಮದಾರ್, ಕಬೀರ್ ಕನ್ನಡ ನ್ಯೂಸ್.
ಏನ್ ಸಮಸ್ಯೆ ಅಂದ್ರೆ ಹಿಂದೆ ಹೋದ ವರ್ಷ ಮೀಟರ್ ಬಿಲ್ ಹರಾಕತ್ತಿದ್ರ, ಅದು ಸಾಕಷ್ಟು ಜನರಿಗೆ ತೊಂದರೆ ಆತಿ. ಆಮ್ಯಾಗ ನಾವು ಎಲ್ಲಾರು ಪುರಸಭೆಗೆ ಹೋಗಿ ಇದು ಸದಸ್ಯರ ಇದು ನೇತೃತ್ವದ ಮುಂಚೆ ಕೂಡಿಗೆ ವಕೀಲರಣ್ಣವ್ರು ಇದ್ರ, ಅವ್ರ ನೇತೃತ್ವ ಅಷ್ಟು ಸಾರ್ವಜನಿಕರು ಹೋಗಿ ಮುತ್ತಿಗೆ ಹಾಕಿವು. ಮತ್ತು ಲಕ್ಷ್ಮೀ ಕಡ್ಕೊಳ್ಳಣ್ಣ ನಮ್ಮ ಅಧ್ಯಕ್ಷರಿದ್ರ, ಅವರು ಎಲ್ಲ ಆಫೀಸರ್ ಕರೆಸ ತಕ್ಷಣ ಇಲ್ಲ ನಾವೇನಿಲ್ಲ ಮೀಟರ್ ಬಿಲ್ ಹರಿಯಂಗಿಲ್ಲ, ಎಂಬತ್ತು ರೂಪಾಯಿ ಇದನ್ನ ಮಾ- ಮಾಡಿದ್ದು ಆಶ್ವಾಸನೆ ಕೊಟ್ರು. ಆ ಪ್ರಕಾರ ಅವರು ಏನ ಪುರಸಭೆ ಸದಸ್ಯರಲ್ಲ, ಅವ್ರ ಅಧ್ಯಕ್ಷ ಮೀಟಿಂಗ್ ಕರೆದ ಎಂಬತ್ತು ರೂಪಾಯಿ ಮಾಡಿರ ಅವ್ರ. ಅವ್ರಿಗೆ ಧನ್ಯವಾದ ಹೇಳ್ಬೇಕು ನಾವು ಕರೆ ಹೇಳ್ಬೇಕಂದ್ರ. ಆಮೇಲೆ ಇವ್ರ ಆಡಳಿತ ಹೋಗಿ ಪುರಸಭೆ ಸದಸ್ಯರದ ಹೋಗಿಂದ ಎಷ್ಟ್ ತಿಂಗಳ ಹೋಗಿ ಎರಡ್ ತಿಂಗಳ ಎರಡ್ ತಿಂಗಳ ಆಗಿ ಹೋಗುತ್ತೆ. ಈಗ ಏನ್ ಮಾಡ್ಯಾರ, ಮೀಟರ್ ಬಿಲ್ ಹರಿಯಾಕತ್ತಾರ ಅವೈಜ್ಞಾನಿಕವಾಗಿ. ಹೆಂಗಂದ್ರೆ ಈಗ ಒಬ್ಬರಿಗೆ ಐದ್ನೂರು ಬಂದಾವ, ಒಬ್ಬರಿಗೆ ಹದಿಮೂರ್ನೂರು ಬಂದಾವ, ಈ ತರ ಬಂದಾವ. ಮುಂದೆ ನಿಮಗೆ ಯಾರು ಹೇಳ್ಯಾರಪ್ಪ ಅಂತಂದ್ರ, ಇಲ್ಲ ಸದಸ್ಯರು ಇದು ಇಲ್ಲ ಅವ್ರ ಅವಧಿ ಮುಗೀತಿ ಅದನ್ನು ಮಾತು ಅಂದಾರ ಅನ್ನೋದು ಅನ್ನಬಾರ್ದ ಅಂದಾರಂತೆ, ಈ ತರ ಅಂದಾರ. ಅದಕ್ಕೆ ನಾವು ನಿನ್ನೆ ಮೀಟರ್ ಬಿಲ್ ತಗೊಂಡಿಲ್ಲ ನಮ್ಮ ಪೇಟ್ಯಾಗ, ಇಲ್ಲ ನಾಳೆ ಬರ್ತೀವಿ ಅಂದ್ರ ಆ ಪ್ರಕಾರ ಬಂದಾರ, ಆಫೀಸರ್ ಬರ್ತಾರ, ಇವ್ರು ಬರ್ಲಿಲ್ಲ ಅಧಿಕಾರಿಗಳು. ಅದಕ್ಕೆ ನಾವೇನಂದಿವು, ಈಗ ನಾವು ನೀವು ಬಂದಿರಿ ನಮಗ ಇದನ್ನ ಎಂಬತ್ತು ರೂಪಾಯಿ ಇದ್ದದ್ದು ಮೇಲಿನ ಅಧಿಕ ಮೇಲಿನ ಅಧಿಕಾರಿಗಳು ಅಂದ್ರೆ ಇರ್ತಾರ, ಇದ್ರ ಇವ್ರ ಮೇಲಿನ ಅಧಿಕಾರಿ ಪುರಸಭೆ ಚೀಫ್ ಆಫೀಸರ್, ಮುಂದೆ ಜಿಲ್ಲಾ ಮಟ್ಟಕ್ಕೆ ಡಿ ಸಿ ಹಿಂಗೆ ಬರ್ತಾರ. ಏನ್ ಎಮ್ ಎಲ್ ಎ ಮಾಡೋರು ಯಾರು ಮಾಡ್ಯಾರ ಅನ್ನೋದು ನಮಗೆ ಹೇಳ್ಬೇಕು.
ಅದಕ್ಕೆ ಇನ್ನೂ ಎಷ್ಟೋ ಮೀಟರ್ ಕುಂದ್ರಿಸಿಲ್ಲ ಬಾಳ. ಅದಕ್ಕೆ ಮೀಟರ್ ಕುಂದ್ರಿಸ್ರಿ. ಮತ್ ಮುಂದಾದ್ರೂ ಮೀಟರ್ ಬಿಲ್ ತೊಂದ್ರೆ ಐತೆ ಕರೆ ಹೇಳ್ಬೇಕಂದ್ರೆ. ಮತ್ ಪೋಲ್ ಮಾಡ್ತಾರ ಅಂತಾರೆ, ನಿಜವಾಗ್ಲೂ ಯಾರು ಪೋಲ್ ಮಾಡೋದಿಲ್ಲ ನೀರ್, ನಾವು ನೋಡ್ತೀವಿ. ಅದಕ್ಕೆ ಏನೈತಿ ಎಂಬತ್ತು ರೂಪಾಯಿ ಇದ್ದದನ್ನ ನಾವು ಮುಂದುವರ್ಸಿ ಹೋಗ್ಬೇಕು. ಮತ್ ಈಗ ಏನ ಹೇಳಿದಾರಲ್ಲ, ಯಾರು ಇದನ್ನ ಹರಿಯಾಕ ಕೇಳ್ತಾರ. ಮುಂದೆ ಒಬ್ಬರು ಮೇಡಮ್ ಅವ್ರು ಹೇಳ್ಯಾರ, ಇಲ್ಲ ಬಜೆಟ್ ಕೊಟ್ರೆ ಮಾರ್ಚ್ ಎಂಡಿಗೆ ನಮ್ಮ ಟಾರ್ಗೆಟ್ ಕೊಟ್ಟಾರ ಅಂದ್ರ, ಟಾರ್ಗೆಟ್ ಕೊಟ್ಟಾರ ಅಂದ್ರೆ ತಾವ್ ತಾವ್ ಮಾಡದಂಗ ಆಕೈತಿ ನನ್ನ ವಿಚಾರ. ಅದಕ್ಕೆ ಅದನ್ನೆಲ್ಲ ಏನೇ ಇರ್ಲಿ, ಅವ್ರ ಏನ್ ಮ್ಯಾಗ್ನಾರ್ ಕೊಟ್ಟಿರ್ತಾರ ಮಾಡ್ತಾರ. ಅದಕ್ಕೆ ಇನ್ ಏನಾದ್ರು ಎಂಬತ್ತು ರೂಪಾಯಿ ಅರು ಪದ್ಧತಿ ಮಾಡತ್ತವ್ರಲ್ಲ ನಾವು ಕೇಳ್ಕೊಂತೀವಿ. ಅವ್ರ ಉತ್ತರ ಕೊಡ್ಬೇಕು, ಯಾರು ಮಾಡ್ಯಾರ ಹೇಳ ನಮ್ಮ ಮಾತು
ಒಟ್ಟಾರೆ ಇವ್ರು ತಮ್ಮ ಕ್ರಮ ತಮ್ಮದೇನು ಕೆಲಸ ಮಾಡಿಕೊಡ್ಲಿಲ್ಲ.
ಹೇಳ್ರಿ.
ನಿಮ್ದು ಅವಾಗ ಅವ್ರಿಗೆ ಏನ್ ಎಚ್ಚರಿಕೆ ಕೊಡಕ್ಕೆ ನೀವು?
ನಾವಂತೂ ನೋಡು ಮಾಡದ ಮಾಡ್ಕೊಟ್ರ ಕೇಳಕತ್ತೀವಿ. ಮಾಡ್ಕೊಡ್ಲಿಕ್ಕಂದ್ರ ಅಟ್ರು ಸಾರ್ವಜನಿಕ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದ್ರೆ ನಿರ್ಧಾರ ತಗೊಂಡು ಉಗ್ರ ಹೋರಾಟ ಮಾಡಿ ನಾವು ಮುನ್ಸಿಪಾಲ್ಟಿ ಮುತ್ತಿಗೆ.
ಎಲ್ಲ ನೇಕಾರ್ಪೇಟೆಯ ಗುರು ಹಿರಿಯರಿಗೂ ಹಾಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತ ನೀವು ಏನಪ್ಪಾ ಅಂತಂದ್ರೆ ನಮ್ಮ ಪುರಸಭೆಯ ಒಂದು ವಾಟರ್ ನೀರ್ ಬಿಲ್ ಕೊಡೋರ್ ಬಗ್ಗೆ ಒಂದು ಸ್ವಲ್ಪ ತಕರಾರು ಮಾಡಿದ್ದೇನೆ. ಇಲ್ಲಿ ನಾವು ಒಂದು ಏನ್ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಮುಖ್ಯಾಧಿಕಾರಿಗಳು ಚರ್ಚೆ ಮಾಡೀನಿ. ಯಾವುದೇ ಒಂದು ಸರ್ಕಾರಿ ಸುತ್ತೋಲೆ ಪ್ರಕಾರ ನಾವು ಒಂದು ಬಿಸ್- ವಸೂಲಿ ಮಾಡ್ತಿರ್ತೀವಿ, ಹಂಗ ಯಾವುದೇ ಮಾಡ್ತಿರ್ಲಿಲ್ಲ. ಅದನ್ನ ಏನೈತ ಸಾಹೇಬರು ನಮ್ಮ ಮುಖ್ಯಾಧಿಕಾರಿಗಳು ಚರ್ಚಿಸಿ ನಾವು ಅದನ್ನ ಸರಿ ಮಾಡಕ್ ಇದು ಮಾಡಕ ಹೇಳಿದಾರ. ಅದಕ್ಕ ಮಧ್ಯಾಹ್ನ ಒಂದ್ ಗಂಟೆ ಹೊತ್ತಿಗೆ ಬರ್ತಾರೆ ಸಾಹೇಬ್ರು. ಬಂದ್ ಕೂಡ ಅವ್ರ ಜೋಡಿ ಸ್ವಲ್ಪ ಚರ್ಚೆ ಮಾಡಿ ಅದೇನೈತಿಲ್ಲ ಸರಿ ಮಾಡೋಣ ಅಂತ ಹೇಳಿ.
ಅಲ್ಲ ಸರ್, ಕಳೆದ ಅವಧಿಯಲ್ಲಿ ಠರಾವು ಈಗ ಅಧಿಕಾರ ಜನಪ್ರತಿನಿಧಿಗಳ ಠರಾವು ಮಾಡ್ಯಾರ.
ಹೌದು ಹೌದು.
ಬಟ್ ಅದನ್ನ ಮೀರಿ ಮತ್ತೆ ಯಾಕೆ ಸಮಸ್ಯೆ ಆಗಿದೆ?
ಇಲ್ಲ ಇಲ್ಲ, ಇದು ಮೀರ್ ಅಂತ ಇರೋದು ಸರ್. ಯಾವುದೇ ಠರಾವ್ ಆದ್ರೂ ಈಗ ಮಾಡಿರ್ತಾರ, ಓಕೆ ಸರ್. ಠರಾವನ್ನ ಅದ ಸಾಹೇಬ್ರ ಜೋಡಿ ಚರ್ಚೆ ಮಾಡ್ತಿರ್ತಾರೆ. ಸಾಹೇಬ್ರು ಬಂದು ಈಗ ಚರ್ಚೆ ಮಾಡ್ತೀನಿ ಅಂತ ಹೇಳಿದಾರೆ ಸರ್. ಮಾಡೋದು ಏನೈತಿಲ್ಲ, ಸರ್ಕಾರಿ ಗೌರ್ಮೆಂಟ್ ಇದೆ ಅಂತ ಸುತ್ತೋಲೆ ಪ್ರಕಾರ ನಾವು ಇದು ಮಾಡೋದಂತ ಆ ಪ್ರಕಾರ ಮಾಡೋದ್ರಿಂದ ವ್ಯವಸ್ಥೆ ಸಾಹೇಬ್ರು ಮಾತಾಡ್ತಿದಾರೆ. ಅದಕ್ಕೆ ಇಲ್ಲಿ ಒಬ್ಬರು ಸಾಹೇಬ್ರು ನನಗೆ ಒಂದು ಸೂಚನೆ ಏನ್ ಕೊಟ್ಟಪ್ಪ, ಹಿರಿಯರಿಗೆ ಹೇಳ್ರಿ, ಬಂದ್ ಕೆಸಿದ ಬ ಮಾತಾಡಕ್ಕೆ ಏನ್ ಸರಿ ಮಾಡೋದು ಅಂತ ಹೇಳಿದಾರೆ ಸರ್. ಅದಕ್ಕೆ ಈಗ ನಮ್ಮ ಏನೈತೆ ಅದು ಇದು ಮಾಡಕ್ ಬರ್ತದೆ ಸರ್, ಸರಿ ಮಾಡಕ್ ಬರ್ತದೆ. ಅನಂತರ ಒಬ್ಬೊಬ್ರು ಸಾರ್ವಜನಿಕರ ಹೆಚ್ಚು ಬಿಲ್ ಬಂದಾವ, ಎರಡ್ ಸಾವಿರ ಬಂದಾವ, ಮೂರ್ ಸಾವಿರ, ಅವು ಟೆಕ್ನಿಕಲ್ ಇಶ್ಯೂ ಇದ್ದಿದ್ದು ಏನೈತಿಲ್ಲ ಸರಿ ಮಾಡೋದು.
ಸರ್, ಏನ್ ಸಮಸ್ಯೆ ಆಗಿತ್ತು?
ಈಗ ನಮ್ಮ ಪುರಸಭೆಯಿಂದ ಬರ್ತಕ್ಕಂಥ ಸರ್ ಕೆಲವೊಂದು ಸೌಲಭ್ಯಗಳ ಕುರಿತು ಅವರು ಕುಂದುಕೊರತೆಗಳಿದ್ವು. ಇವತ್ತೆಲ್ಲ ನಮ್ಮ ನೇಕಾರ ಬಂಧುಗಳು ಒಂದೇ ಕಡೆ ಕೂಡಿ ಅವ್ರ ಸಮಸ್ಯೆಗಳಿದ್ವು. ನಾನು ಮೀಟಿಂಗ್ನಲ್ಲಿದ್ದೆ. ನಮ್ಮ ಸಿಬ್ಬಂದಿ ಹೇಳಿದ ತಕ್ಷಣ ನಾನು ಕೂಡ ಬಂದು ಕೆಲವೊಂದು ನೀರಿನ ಬಗ್ಗೆ ಸಮಸ್ಯೆ, ಕೆಲವೊಂದು ಕಸದ ಬಗ್ಗೆ, ಆಮೇಲೆ ನಮ್ಮ ಸಿಬ್ಬಂದಿಗಳು ಸ್ವಲ್ಪ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಅವ್ರು ದೂರಿತ್ತು. ಅವನ್ನೆಲ್ಲ ಅವ್ರು ಕೂಲಂಕುಷವಾಗಿ ಚರ್ಚೆ ಮಾಡಿ ಏನು ಕಾನೂನು ವ್ಯಾಪ್ತಿಯೊಳಗೆ ಏನು ಕ್ರಮ ತಗೋಬೇಕು ಅನ್ನೋದು ಕೂಡ ಹೇಳಿದ್ವಿ. ಅವರು ಕೂಡ ಸ್ಪಂದನೆ ಮಾಡಿದ್ದಾರೆ. ಒಂದೇನು ಅವ್ರು ರೀ ಇನ್ನೊಮ್ಮೆ ಅವ್ರ ಸಮಕ್ಷಮನ ಅವ್ರಿಗೆ ಸರ್ವೆ ಮಾಡಿಸಿ ಪರ್ಸ್ನಲ್ ಆಗಿ ಯಾರು ಅವ್ರು ಏನಾರ ತೊಂದರೆ ಇದ್ದು ಮತ್ತೆ ಇನ್ನೊಮ್ಮೆ ಇಲ್ಲಿ ಕೂಡಿ ಏನು ಪ್ರಾಬ್ಲಮ್ ಐತೆ, ಕಾನೂನಾತ್ಮಕವಾಗಿ ಏನು ಪರಿಹಾರ ಮಾಡೋಕೆ ಅವ್ರು ಸಾಧ್ಯ ಐತೆ ಮಾಡಿಸಿ ಅವ್ರು ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅದು ಕೂಡ ಎಲ್ಲರೂ ಒಪ್ಕೊಂಡಿದ್ದಾರೆ. ದಯವಿಟ್ಟು ಅದಕ್ಕೆ ಸಹಕರಿಸ್ಬೇಕಂತ ಅವ್ರಿಗೆ ಮತ್ತೊಮ್ಮೆ ಕೇಳ್ಕೊಂತ, ಇನ್ನು ಸೌಲಭ್ಯಗಳ ಕುರಿತು ಹೇಳಿದರು. ಆ ಸೌಲಭ್ಯಗಳ ಕುರಿತು ಏನೋ ನಮ್ಮ ಸಿಬ್ಬಂದಿ ಹೆಚ್ಚು ಕಡಿಮೆ ಮಾಡಿದ್ರು ಸಹಿತ ನೇರವಾಗಿ ನನ್ನ ಸಂಪರ್ಕ ಮಾಡಿದ್ರು ಕೂಡ ಅವ್ರಿಗೆ ನಾನು ಭರವಸೆಯನ್ನು ಕೊಟ್ಟೇನೆ ಅಂತ ಹೇಳ್ತಾ ಅವ್ರು ಕೂಡ ಎಲ್ಲ ಒಪ್ಕೊಂಡಿದ್ದಾರೆ. ಇನ್ನೇನು ನಮ್ಮ ಕಡೆಯಿಂದ ಒಂದು ಹದಿನೈದು ದಿವಸ ಒಳಗೆ ಅದನ್ನು ಮಾಡಿ ನೀರಿನ ಸ್ವಲ್ಪ ಬಗೆಹರಿಸ್ಕೊಂಡು ವ್ಯವಸ್ಥೆ ಆಗ್ತದೆ, ಮಾಡಿಸ್ಕೊಡ್ತೀವಿ.
ನೀರಿನ ಏನಾಗ್ತದೆ? ನೀರಿಂದ ಅವ್ರು ಹೇಳಿದ್ರು ಇಲ್ಲ.
ಪ್ರಕಾರ ಬೇಡ, ನಿಗದಿತ ಮಾಡು ಅಂತ ಹೇಳಿದ್ರು.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ನೀವು ಏನು
ನೋಡಿ ಸರ್, ಕಾನೂನು ಇಡೀ ರಾಜ್ಯದಲ್ಲಿ ಒಂದು ರೂರಲ್ ಹಳ್ಳಿಗಳ ಪ್ರದೇಶದಲ್ಲಿ ಕೂಡ ಮೀಟರ್ ಅಳವಡಿಸ್ತಾ ಇದ್ದಾರೆ. ನಮ್ಮ ಎಲ್ಲಿ ಮೀಟರ್ಗಳ ಅಳವಡಿಸ್ತೇವೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಮೀಟರ್ ಕೊಡಲೇಬೇಕು. ಮೀಟರ್ ಕೊಡ್ಲಿಕ್ಕೆ ಒಂದು ಇದರಿಂದ ಉದ್ದೇಶಕ್ಕೆ ನೀರು ಮಿತವಾಗಿ ಬಳಕೆ ಆಗ್ತದೆ. ನನಗೆ ಎಷ್ಟು ಬೇಕು ಮನುಷ್ಯನಿಗೆ ಅಷ್ಟೇ ನೀರು ತಗೋತಾರೆ. ಆ ಉದ್ದೇಶದಿಂದ ಮೀಟರ್ ಇದೆ ಹೊರತು ಅವ್ರ ಮೇಲೆ ನಾವು ಇಂಪೋಸ್ ಮಾಡಲಿಕ್ಕೆ ಏನಿಲ್ಲ. ಎಷ್ಟು ನನಗೆ ಅವಶ್ಯಕತೆ ಇತ್ತು ಅಷ್ಟು ಯೂಸ್ ಮಾಡಿದ್ರೆ ನಮ್ಮ ನೀರಿನ ಉಳಿತಾಯನೂ ಕೂಡ ಆಗ್ತದೆ, ಆಮೇಲೆ ನಮ್ಮ ನೀರನ್ನು ಕೂಡ ಸದ್ಬಳಕೆ ಆಗ್ತದೆ.
ಸರ್, ಅವ್ರು ಹೇಳಕತ್ತಾರ ಇಲ್ಲ ನೀರನ್ನ ಬಳಕೆನ ಮಾಡ್ಕೊಳಕತ್ತೀವಿ, ಆದ್ರೆ ಯಾವುದೇ ಕಾರಣಕ್ಕೂ ನೀವು ನಿಗದಿತ ಬಿಲ್ ಮಾಡು ಅಂತಾರ.
ನೀರಿನ ನೀರು ನಿಗದಿತ ಅವಕಾಶ ಇಲ್ಲ.
ಅದಕ್ಕೆ ನೀವೇನು?
ಎಲ್ಲಿ ಮೀಟರ್ಡ್ ಆಗೈತೆ ಮೀಟರ್ಲೇ ಕೊಡಬೇಕು.
ಸರ್, ಲಾಸ್ಟ್ ಟೈಮ್ ಏನ್ ಮುನ್ಸಿಪಾಲಿಟಿ ಆಡಳಿತ ಇದ್ದಾಗ ಒಂದು ठराವ್ ಮಾಡಿ ಕೇವಲ ಇದು ಮಾಡಿದ್ರೆ ಅವರು.
ಠರಾವ್ ಠರಾವಿಲ್ಲ ಸರ್, ಅವ್ರು ಹೇಳಿದ್ರು, ಭರವಸೆ ಕೊಟ್ಟಿದ್ದಾರೆ, ಬಟ್ ಯಾವುದು ಠರಾವ್ ಆಗಲಿಕ್ಕೆ ಈ ಸರ್ಕಾರದ ಸುತ್ತೋಲೆ ವಿರುದ್ಧ ಮಾಡ್ಲಿಕ್ಕೆ ಅವಕಾಶ ಇಲ್ಲ.